ಹೊಸ ವಿಡಿಯೋಕ್ಕೆ ಸ್ವಾಗತ.
ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ವಿಷಯ ಏನು ಅಂತ ಹೇಳಿದರೆ, ಎಲ್ಲರೂ ಕೂಡ KSRTC ಬಸ್ಸಲ್ಲೆಲ್ಲ ಊರಿಗೆ ಹೋಗ್ತೀರಿ ಅಥವಾ ಬೇರೆ ಬೇರೆ ಪ್ರದೇಶಕ್ಕೆ ಹೋಗ್ತೀರಿ. ಇಂತಹ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಕಂಡಕ್ಟರ್ ಏನು ಮಾಡ್ತಾರೆ ಅಂದರೆ, ಒಂದು 227 ರೂಪಾಯಿ ಇರ್ಬೋದು ಅಥವಾ 321 ರೂಪಾಯಿ ಇರ್ಬೋದು. ನಾವೇನು ಮಾಡ್ತೀವಿ ಅಂದರೆ ರೌಂಡ್ ಫಿಗರಲ್ಲಿ ಅಮೌಂಟನ್ನು ಕೊಟ್ಟುಬಿಡ್ತೀವಿ. ಅವ್ರು ಏನು ಮಾಡ್ತಾರೆ, ಅವರು ಟಿಕೆಟ್ ಹಿಂಭಾಗದಲ್ಲಿ ಬರೆದು ಬಿಡ್ತಾರೆ 7 ರೂಪಾಯಿ 9 ರೂಪಾಯಿ ಮತ್ತೆ ತಗೊಳ್ಳಿ ಅಂತ. ನಾವೇನು ಮಾಡ್ತೀವಿ, ನಾವು ತುಂಬ ಬ್ಯುಸಿ ಇರ್ತೀವಿ ಅಥವಾ ಯಾವುದೋ ಫೋನ್ ಬಂತು ಅಥವಾ ಇಳೀಲಿಕ್ಕೆ ನಮಗೆ ಸ್ವಲ್ಪ ಅವಸರ ಆಯಿತು ಅಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ ಅಂದರೆ 9 ರೂಪಾಯಿನ ಬಿಟ್ಟು ಹೋಗ್ತೀವಿ. ಹೋದ ನಂತರ ಮನೇಲಿ ಹೋದಾಗ, ಓ 9 ರೂಪಾಯಿ ನಾನು ಬಿಟ್ಟು ಬಂದಲ್ಲ, 7 ರೂಪಾಯಿ ನಾನು ಬಿಟ್ಟು ಬಂದಲ್ಲ, ಈ ಥರ ಎಲ್ಲ ಸಮಸ್ಯೆಗಳಾಗ್ತದೆ. ಇದಕ್ಕೆ ಒಂದು ಪರಿಹಾರ ಇದೆ. ಹೇಗೆ ಅಂತ ಹೇಳಿದರೆ, ಈಗ ಏನು ಮಾಡಿದ್ದಾರೆ ಅಂದರೆ KSRTC ಸಂಸ್ಥೆಯವರು ಅಥವಾ ಯಾವುದೇ ಗೌರ್ಮೆಂಟ್ ಬಸ್ ಇರ್ಬೋದು, ಪ್ರೈವೇಟ್ ಬಸ್ ಇರ್ಬೋದು, ಅವ್ರು ಏನು ಮಾಡಿದ್ದಾರೆ ಅಂದರೆ ಈಗ ಸ್ಕ್ಯಾನರನ್ನು ಅನುಷ್ಠಾನ ಮಾಡಿದ್ದಾರೆ. ಹೆಚ್ಚಿನ ಕಡೆ ಏನು ಮಾಡ್ತಾಯಿದ್ದೇವೆ ನಾವು, ಸ್ಕ್ಯಾನರನ್ನು ಬಳಕೆ ಮಾಡ್ತಾಯಿಲ್ಲ. ನಾವೇನು ಮಾಡ್ತೀವಿ ಅಂದರೆ, ಅವರು ಕಂಡಕ್ಟರ್ ಹೇಳ್ತಾರೆ ಚಿಲ್ಲರೆ ಎಲ್ಲ ಮತ್ತೆ ಕೊಡ್ತೀನಿ ಅಂತ ಹೇಳ್ತೇವೆ. ಕೆಲವು ಸಮಸ್ಯೆ, ಕೆಲವು ಡ್ರೈವರ್ ಕಂಡಕ್ಟರ್ಗಳು ಕೊಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಕೆಲವು ಕಂಡಕ್ಟ್ರು ಏನು ಮಾಡ್ತಾರೆ ಅಂದರೆ, ಏನು ನಂಗೆ ಗೊತ್ತಿಲ್ಲ, ಏನೋ ಇಟ್ಕೊಳ್ತಾರಾ ಅಥವಾ ಬೇಕು ಅಂತಲೇ ಇಟ್ಕೊಳ್ತಾರಾ, ಈ ಥರ ಎಲ್ಲ ಸಮಸ್ಯೆಗಳು ಆಗ್ತದೆ. ಇದಕ್ಕೆಲ್ಲ ಪರಿಹಾರ ಒಂದು ಏನು ಮಾಡೋಣ ಅಂತಂದರೆ, ಮೊಬೈಲನ್ನು ಫುಲ್ ಚಾರ್ಜ್ ಹಾಕ್ಕೊಂಡು ಗೂಗಲ್ ಪೇ ಇರ್ಬೋದು, ಫೋನ್ಪೇ ಇರ್ಬೋದು, ಅಥವಾ ಯಾವುದೇ ಸ್ಕ್ಯಾನರ್ಗಳ ಮುಖಾಂತರ ನಾವು ಸ್ಕ್ಯಾನನ್ನು ಮಾಡಿ ಟಿಕೆಟನ್ನು ತಗೊಳ್ಬೋದು. ಹಾಗೆ ನಾನು ಕೂಡ ತುಂಬ ನಾನು ವೀಡಿಯೋ ನೋಡಿದ್ದೆ. ನಿನ್ನೆ ನಾನು ಬೇರೆ ಕಡೆಯಿಂದ ಧರ್ಮಸ್ಥಳದಿಂದ ಬರುವಾಗ ನಾನು ಇದೇ ಥರ ಮಾಡಿ ಬಂದೆ. ಹಾಗಾಗಿ ನನಗೆ ಏನೂ ಸಮಸ್ಯೆಗಳು ಆಗಲಿಲ್ಲ, ಅಂದರೆ ಚಿಲ್ಲರೆಗಳು ಎಲ್ಲೂ ಕೂಡ ಫೋಲ್ ಆಗಿಲ್ಲ, ಯಾವುದೇ ಸಮಸ್ಯೆಗಳು ಕೂಡ ಆಗಲಿಲ್ಲ, ಟಿಕೆಟ್ ಕೂಡ ಕೊಡ್ತಾರೆ. ಹಾಗಾಗಿ ಇದನ್ನು ನೀವು ಒಂದ್ಸಲ ಟ್ರೈ ಮಾಡಿ. ಹತ್ತಿರ ಎಲ್ಲ ಸಮಸ್ಯೆ ಇಲ್ಲ, ಲಾಂಗ್ ಎಲ್ಲ ಹೋಗುವಾಗ, ಬ್ಯಾಂಗ್ಳೂರು ಹೋಗುವವರು ಆ ಕಡೆ ಬೇರೆ ಬೇರೆ ಪ್ರದೇಶ ಲಾಂಗ್ ಹೋಗುವವರಿಗೆ ಇದು ತುಂಬ ಉಪಕಾರ ಆಗ್ತದೆ. ಇನ್ನೊಂದು ಏನು ಅಂತ ಹೇಳಿದರೆ, ಈಗಿನ ಕಾಲದಲ್ಲಿ ನಮ್ಮ ಹತ್ರ ಚಿಲ್ಲರೆನೇ ಹೆಚ್ಚಿರುವುದಿಲ್ಲ. ATM ಹೋದರೆ 500 ರೂಪಾಯಿಯೇ ಬರುತ್ತೆ. ಹಾಗಾಗಿ ನಮಗೆ ಬಸ್ಸಲ್ಲಿ ಹೋಗುವ ಅವ್ರು ಏನು ಮಾಡ್ತಾರೆ ಅಂದರೆ ತುಂಬ ಜೋರು ಮಾಡ್ತಾರೆ, ಚಿಲ್ಲರೆ ಕೊಡಿ ಚಿಲ್ಲರೆ ಕೊಡಿ ಅಂತ ಹೇಳ್ತಾರೆ. ಅಂಥ ಸಂದರ್ಭದಲ್ಲಿ ಈ ವಿಡಿಯೋ ನಿಮಗೆಲ್ಲರಿಗೂ ಹೆಲ್ಪ್ ಆಗುತ್ತೆ. ದಯವಿಟ್ಟು ಫೋನ್ಪೇ ಗೂಗಲ್ ಪೇ ಮೂಲಕವೇ Scan ಮಾಡಿ ಟಿಕೆಟನ್ನು ತಗೊಳ್ಳಿ. ಹಾಗಾಗಿ ಸಮಯ ಕೂಡ ಸೇವ್ ಆಗುತ್ತೆ, ಮತ್ತು ಕಿರಿಕಿರಿ ಕೂಡ ಎಲ್ಲ ಸೇವ್ ಆಗುತ್ತೆ, ಚಿಲ್ಲರೆ ಕೂಡ ಉಳಿತದೆ. ಆ ಚಿಲ್ಲರೆಯಲ್ಲಿ ನಾವು ಏನಾದರೂ ಮನೆಗೆ ನಾವು ತಗೊಳ್ಬೋದು. ಮಕ್ಕಳಿದ್ರೆ ಮಕ್ಕಳಿಗೆ ಪೆನ್ನ ಪೆನ್ಸಿಲ್ ಈ ಥರ ಎಲ್ಲವೂ ಕೂಡ ಯೂಸ್ ಆಗುವ, ಹಾಗಾಗಿ ಯೂಸ್ಫುಲ್ ಮಾಡಿ. ಇನ್ನೊಂದು ಏನು ವಿಚಾರ ಅಂತ ಹೇಳಿದರೆ, ಕೆಲವರಿಗೆ ಏನಾಗುತ್ತೆ ಅಂದರೆ, ಯಾರು ಕೂಡ ಹೆಚ್ಚಿನವರು ಬಸ್ಸಲ್ಲಿ ಹೋಗುವುದಿಲ್ಲ, ಸ್ವಂತ ಕಾರ್ ಅಥವಾ ಬೈಕಲ್ಲಿ.
ಊರಿಗೆ ಹೋಗ್ತಾರೆ. ಕೆಲವೊಂದು ಸಂದರ್ಭ ಏನಾಗುತ್ತೆ, ಅನಿವಾರ್ಯ ಕಾರಣದಿಂದಾಗಿ ಬೈಕನ್ನು ಕಾರನ್ನು ಬಿಟ್ಟು ನಾವು ಬೇರೆ ಕಡೆ ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಹೋಗಿ ಬಂದಾಗ ರಾತ್ರಿ ಆಗಿರ್ತದೆ, ಬಸ್ ಇದೆಯಾ ಇಲ್ವಾ ಅಂತ ಅದು ಕೂಡ ಒಂದು ಗೊಂದಲ ಇರ್ತದೆ. ಹಾಗಾಗಿ ಇಲ್ಲಿ ಏನು ಗಮನಿಸಬೇಕಂದ್ರೆ, ಮೈಸೂರು ಏನು KSRTC ಡಿಪ್ಪೋದಲ್ಲಿ ಸಬರಲ್ಲಿ ಎಷ್ಟು ಗಂಟೆ ಬಂದರೂ ಕೂಡ ಬಸ್ ಇದೆ. ನಾನು ನಿನ್ನೆ ಇದನ್ನು ಗಮನಿಸಿದ್ದೀನಿ. ಎಷ್ಟು ಗಂಟೆ ಬಂದರೂ ಕೂಡ ಯಾವುದೇ ಸಮಸ್ಯೆಗಳಿಲ್ಲ, ಬಸ್ಸು ಇದೆ. ಹಾಗಾಗಿ ಯಾವುದೇ ರೀತಿ ಭಯಪಡಬೇಕು ಅಂತಿಲ್ಲ. 1,000 ರೂಪಾಯಿ ಕೊಟ್ಟು, 500 ರೂಪಾಯಿ ಕೊಟ್ಟು, 1,000 ರೂಪಾಯಿ ಕೊಟ್ಟು ಆಟೋ ಮಾಡಿ, ಟ್ಯಾಕ್ಸಿ ಮಾಡಿ, ಕ್ಯಾಬ್ ಮಾಡಿ ಮನೆಗೆ ಹೋಗಬೇಕು ಅಂತಿಲ್ಲ. KSRTC bus ready ಇದೆ. ಹಾಗಾಗಿ ಇದನ್ನು ಕೂಡ ಬಳಕೆ ಮಾಡಿಕೊಳ್ಳಿ. ನಮಸ್ಕಾರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.